ಇವತ್ತು ಸರ್ಕಾರ ಇದನ್ನ ಕಣ್ಣು ತೆರೆದು ನೋಡಬೇಕು. ನಾವೊಂದು EXCLUSIVE ರಿಪೋರ್ಟನ್ನು ಕೊಡ್ತಾ ಇದ್ದೀವಿ, ದಯವಿಟ್ಟು ನೋಡಬೇಕು. ಆರೋಗ್ಯ ಸಚಿವರು ಇದಕ್ಕೆ ಸಂಬಂಧಪಟ್ಟಂಗೆ ನೋಡಬೇಕು. ಜೊತೆಗೆ ಯಾರ್ಯಾರು ಈ ಆಸ್ಪತ್ರೆಗಳನ್ನು ಈ ಮೇಂಟೈನ್ ಮಾಡ್ತಿರ್ತಾರಲ್ಲ, ಅದು ಯಾವ್ಯಾವ ಇಲಾಖೆಗೆ ಬರುತ್ತಲ್ಲ, ಅಂದರೆ ಕೆಲವೊಂದು ಹಾಸ್ಪಿಟ್ಲ್ಗಳು ಈ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಗಳಿರ್ತಾವಲ್ಲ, ಅಂಥವು ಬೇರೆ ಬೇರೆ ವ್ಯಾಪ್ತಿಗೆ ಬರ್ತವೆ. ನಾನು ಹೇಳ್ತಾ ಇದ್ದೀನಿ, ಇಡೀ ವ್ಯವಸ್ಥೆ, ಇಡೀ ಸರ್ಕಾರ ಇವತ್ತು ಕಣ್ಣು ಬಿಟ್ಟು ನೋಡಬೇಕು, ಏನು ನಡೀತಾ ಇದೆ ರಾಜ್ಯದಲ್ಲಿ, ಏನಾಗಿದೆ, ಸ್ಥಿತಿಗತಿಗಳು ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗಿವೆ. ಯಾಕಂದರೆ ನಾವೀಗ ಹೇಳ್ತಿರುವಂಥದ್ದು ನಮ್ಮ ನಿಮ್ಮ ಆರೋಗ್ಯ ಕಾಪಾಡುವಂಥ ಆಸ್ಪತ್ರೆಗಳ ಬಗ್ಗೆ. ಆಸ್ಪತ್ರೆಗಳು ಅಂತಂದರೆ ಈ ದೊಡ್ಡ ದೊಡ್ಡ ಈ ಆಸ್ಪತ್ರೆಗಳಿರ್ತಾವಲ್ಲ, ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ಪ್ರೈವೇಟ್ ಆಸ್ಪತ್ರೆಗಳ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ನಾನೀಗ ಮಾತಾಡ್ತಿರುವಂಥದ್ದು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ. ಸರ್ಕಾರಿ ಆಸ್ಪತ್ರೆಗಳ ಆರೋಗ್ಯ ಕೆಟ್ಟು ಹೋಗಿದೆ. ಪಾಪ, ಬರೀ ಆರೋಗ್ಯ ಕೆಡೋದು ಮಾತ್ರ ಅಲ್ಲ, ಈ ಇಡೀ ಸರ್ಕಾರಿ ಆಸ್ಪತ್ರೆಗಳೇ I C ಯುನಲ್ಲಿವೆ. ಒಂದು ವೇಳೆ ಸರ್ಕಾರಿ ಆಸ್ಪತ್ರೆಗಳೇ ನೆಗೆದು ಬಿದ್ದವು ಅಂತ ತಿಳ್ಕೊಳ್ಳಿ, ಅದನ್ನ ಇಡೋಕ್ಕೆ ಸ್ಟೋರೇಜ್ ಇಲ್ಲ, ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಇದು ನಮ್ಮ ಸ್ಥಿತಿ. ನಾವೇ ದೊಡ್ಡ ಭಾಷಣ ಬಿಗಿತೀವಿ ರಾಜ್ಯದಲ್ಲಿ, ಅದನ್ನು ಮಾಡಿದ್ದೀವಿ ಇದನ್ನು ಮಾಡಿದ್ದೀವಿ, ನಮ್ಮ ವ್ಯವಸ್ಥೆ ಹಾಗಿದೆ ಹಿಂಗಿದೆ, ಬಡ ಜನರಿಗೂ ಕೂಡ ಆರೋಗ್ಯ ಸಿಗಬೇಕು. ಸರಿ ಸ್ವಾಮಿ, ಕೊಡ್ತಾ ಇದ್ದೀರಿ, ಎಷ್ಟರ ಮಟ್ಟಿಗೆ ಕೊಡ್ತಾ ಇದ್ದೀರಿ? ಸತ್ತ ಮೇಲೆ ಯಾವ ರೀತಿ ನಡೆಸ್ಕೊತಾ ಇದ್ದೀರಿ? ಪೋಸ್ಟ್ ಮಾರ್ಟಮ್ ಯಾವ ರೀತಿ ಮಾಡ್ತಾ ಇದ್ದೀರಿ? ಶವಾಗಾರಗಳು ಯಾವ ರೀತಿ ಇದೆ ರಾಜ್ಯದಲ್ಲಿ? ಶವಗಳನ್ನು ಇಡಲಿಕ್ಕೆ ಕೋಲ್ಡ್ ಸ್ಟೋರೇಜ್ ಇದೆಯಾ? ಅದಕ್ಕೊಂದು ವ್ಯವಸ್ಥೆ ಇದೆಯಾ? ಶವವನ್ನು ಕತ್ತರಿಸ್ತಿರಲ್ಲ, ಇದು ನೋಡಿ, ಶವ ಕತ್ತರಿಸೋದು ಅಂದ ತಕ್ಷಣ ಬೇರೆ ಅರ್ಥದಲ್ಲಿ ಭಾವಿಸಬಾರ್ದು. ಯಾವುದಾದ್ರೂ ಒಂದು ತನಿಖೆಯ ಸಂದರ್ಭದಲ್ಲಿ ಅಥವಾ ಯಾವುದಾದ್ರೂ ಒಂದು ವಿಚಾರ ಬೆಳಕಿಗೆ ಬರಬೇಕು ಅಂತಂದರೆ post mortem very very important. ಆ ಪೋಸ್ಟ್ ಮಾರ್ಟಮ್ ಮಾಡುವಂಥ ಸ್ಥಳ ನೋಡ್ಬೇಕು ನೀವು. ನಾನು ಹೇಳ್ತೀನಿ, ಈ ಕೋಳಿ ಕುರಿ ಈ ಬಲಿ ಕೊಡ್ತಾರಲ್ಲ ಕೋಣೆಗಳನ್ನು, ಆ ಸ್ಥಳಗಳು ಎಷ್ಟೋ ಚೆನ್ನಾಗಿರ್ತವೆ. ಅದಕ್ಕಿಂತ ಕೆಟ್ಟದ್ದಾಗಿ ಮನುಷ್ಯನ ಶವವನ್ನು ಕತ್ತರಿಸ್ತಾರೆ ಆಸ್ಪತ್ರೆಗಳಲ್ಲಿ. ಇದು ನಮ್ಮ ರಾಜ್ಯ, ಇದು ನಮ್ಮ ವ್ಯವಸ್ಥೆ, ಇದು ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿಗತಿ, ಇದು ಪೋಸ್ಟ್ ಮಾರ್ಟಮ್ ಮಾಡಬೇಕಾಗಿರುವಂಥ ಸ್ಥಳ ಹೆಂಗಿರಬೇಕು ಅನ್ನೋದನ್ನು ನೀವು ನೋಡಬೇಕು. ನಾಚಿಕೆಗೇಡಿನ ಸಂಗತಿ. ಏನಿದೆ ರಿಪೋರ್ಟ್, ಬನ್ನಿ ನೋಡೋಣ.
ಹೆಣಗಾಟ ಅಂತಿಂತದ್ದಲ್ಲ, ಸಮಸ್ಯೆ ಎಂದೂ ನಿನ್ನೆಯದಲ್ಲ. ಹೇಳೋಕೆ ಸರ್ಕಾರಿ ಆಸ್ಪತ್ರೆಗಳು, ಆದರೆ ಒಳಹೊಕ್ಕಿ ನೋಡಿದಾಗ ದರ್ಶನವಾಗಿದ್ದು ನೂರಾರು ತಾಪತ್ರಯಗಳು. ಸತ್ ಮೇಲೂ ನೆಮ್ಮದಿ ಇಲ್ಲ ಅಂತಾರಲ್ವಾ, ಹಾಗಾಗಿದೆ ನೋಡಿ ಉತ್ತರ ಕರ್ನಾಟಕದವರ ಪರಿಸ್ಥಿತಿ. ಇವತ್ತು ಟಿವಿ ನೈನ್ ಇಂಚು ಇಂಚಾಗಿ ಪ್ರಸಾರ ಮಾಡ್ತಿರುವ ಸುದ್ದಿ ನೋಡಿದ್ರೆ ಎಂಥವರು ಒಂದು ಕ್ಷಣ ಶಾಕ್ ಆಗ್ಬೇಕು. ಇಂದಿನ ನಮ್ಮ ಸ್ಟೋರಿ ಕೇವಲ ಒಂದು ಸುದ್ದಿ ಮಾತ್ರವಲ್ಲ, ಅದೆಷ್ಟೋ ವರ್ಷಗಳ ಸಮಸ್ಯೆಗೆ ತಿಲಾಂಜಲಿ ಇಡಲೇಬೇಕು ಅನ್ನೋ ದಿಟ್ಟತೆಯ ಹೆಜ್ಜೆ, ಅದೆಷ್ಟೋ ಸಮಸ್ಯೆಗಳಿಗೆ ಶಾಶ್ವತ ಮುಕ್ತಿ ಕೊಡುವ ಪ್ರಯತ್ನ.
ಸೌಲಭ್ಯಗಳಿಲ್ಲದೆ ಪೋಸ್ಟ್ ಮಾರ್ಟಮ್ ಆಗಿ ಹೋಗಿರುವ ರಾಜ್ಯದ ಶವಾಗಾರಗಳಿಗೆ ಸೌಲಭ್ಯವೆಂಬ ಮೆಡಿಸಿನ್ ಕೊಡಲೇಬೇಕು ಅಂತ ಟಿವಿ ನೈನ್ ಇಂದು ಶವಾಗಾರಗಳಲ್ಲಿನ ಸ್ಥಿತಿಗಳನ್ನ ನಿಮ್ಮ ಎದುರು ಇಂಚಿಂಚಾಗಿ ತೋರಿಸ್ತಿದೆ, ಇಡ್ತಿದೆ. ನೋಡಿ, ಒಂದೊಂದು ದೃಶ್ಯವನ್ನ ಕಣ್ಣರಳಿಸಿ ನೋಡಿ. ಕಟ್ಟಡದ ಸುತ್ತ ಮುಳ್ಳು ಕಂಟಿಗಳು ಹೇಗೆ ಬೆಳೆದು ನಿಂತಿವೆ ಅನ್ನೋದನ್ನ ನೋಡಿ. Bagalakote ಜಿಲ್ಲೆಯ ಕೂಡಲ ಸಂಗಮದಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿರುವ ಶವಾಗಾರದ ಸ್ಥಿತಿ ನೋಡಿ. ಕಟ್ಟಡ ಜಾಲಿ ಮುಳ್ಳಿನ ಗಿಡದಲ್ಲಿ ಮುಳುಗಿ ಹೋಗಿದ್ದು ಸತ್ತವರ ಶವ ಅಲ್ಲ, ಒಂದು ಹುಳ ಕೂಡ ಈ ಕಡೆ ತಲೆ ಹಾಕದಂತೆ ಇದೆ.
Bagalakote ಜಿಲ್ಲೆಯಲ್ಲಿ ಒಟ್ಟು ಎಂಟು ಸಮುದಾಯ ಆರೋಗ್ಯ ಕೇಂದ್ರಗಳಿವೆ. ಎಲ್ಲದ ಕಡೆನೂ ಏನು ನಮ್ಮ ಪೋಸ್ಟ್ ಮಾರ್ಟಮ್ ಏನು ವರದಿ ಏನು ಕೊಡ್ತೀವಿ ಅದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಮಾರ್ಟಮ್ ಕೊಠಡಿ ಇದೆ ಅಂತ ಮಾಹಿತಿ ಹೇಳಿದರು. ಆದರೆ ಅದರ ಎಷ್ಟು ಮಟ್ಟಿಗೆ ಇದೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂಥ ಉದಾಹರಣೆಯಾಗಿ ನಾನು ತೋರಿಸ್ತಾ ಇರೋದು ಇದು Bagalakote ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲ ಸಂಗಮದಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರದ ವ್ಯಾಪ್ತಿ ಪ್ರದೇಶದಲ್ಲಿರುವಂತಹ ಏನು ಮರಣೋತ್ತರ ಪರೀಕ್ಷಾ ಕೊಠಡಿ. ಇದನ್ನು ಗಮನಿಸ್ಬೋದು. ಎಷ್ಟು ಮಟ್ಟಿಗೆ ಇಲ್ಲಿ ಹದಗೆಟ್ಟಿದೆ ಪರಿಸ್ಥಿತಿ, ಎಷ್ಟು ಮಟ್ಟಿಗೆ ಇಲ್ಲಿ ನಿರ್ಲಕ್ಷ್ಯತನಕ್ಕೆ ಒಳಗಾಗಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂಥ ಉದಾಹರಣೆ. ಯಾಕಂತಂದರೆ ಈ ಈ ಒಂದು ಕಟ್ಟಡದ ಇನ್ನೊಂದು ಸ್ವಲ್ಪ ದೂರದಲ್ಲಿನೇ ಏನು ಸಮುದಾಯ ಆರೋಗ್ಯ ಕೇಂದ್ರ ಇರುವಂಥದ್ದು, ಅದರಿಂದ ಬಿಟ್ಟು ಬೇರೆ ಕಡೆ ಈ ಮರಣೋತ್ತರ ಪರೀಕ್ಷಾ ಕೊಠಡಿ ಇದೆ. ಆದರೆ ಈ ಕೊಠಡಿ ಇಲ್ಲಿ ಇದೆ ಅನ್ನೋದನ್ನು ಗುರುತಿಸೋಕೆ ಕೂಡ ಆಗೋದಿಲ್ಲ. ಅಷ್ಟು ಮಟ್ಟಿಗೆ ಇಲ್ಲಿ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ಯಾಕಂತಂದರೆ ನೋಡ್ತಾ ಇರ್ಬೋದು, ಸುತ್ತಲೂ ಕೂಡ ಈಗಾಗಲೇ ಜಾಲಿಕಂಟೆ ಬೆಳೆದು ಒಂದು ರೀತಿ ಜಂಗಲ್ ಪರಿಸ್ಥಿತಿ ಇಲ್ಲಿ ಕಂಡು ಬರ್ತಾ ಇದೆ. ಆ ಕೊಠಡಿಯಲ್ಲಿ ಅಲ್ಲಿ ನೋಡೋದಕ್ಕೂ ಕೂಡ ಸಾಧ್ಯವಿಲ್ಲ. ಇನ್ನು ಮೇಲೆ ಅದರ ಒಳಗಡೆ ಹೋಗಿ ಮರಣೋತ್ತರ ಪರೀಕ್ಷೆಯನ್ನು ಮಾಡೋಕ್ಕಾದರೂ ಹೇಗೆ ಸಾಧ್ಯ ಅನ್ನೋದನ್ನು ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗತ್ತೆ.
ಇದು ಕೂಡಲ ಸಂಗಮದಲ್ಲಿರುವ ಆರೋಗ್ಯ ಕೇಂದ್ರದ ಕತೆ ಮಾತ್ರವಲ್ಲ, ಬೇವೂರಿನಲ್ಲೂ ಇದೇ ವ್ಯಥೆ. ಸುಣ್ಣ ಬಣ್ಣದಿಂದ ಆರೋಗ್ಯ ಕೇಂದ್ರ ಸಿಂಗಾರಗೊಂಡಿದೆಯೇ ಹೊರತು ಇಲ್ಲೂ ಕೂಡ ಶವಾಗಾರವೇ ಇಲ್ಲ. ಮರಣೋತ್ತರ ಪರೀಕ್ಷೆಗೆ ಬೇರೆ ಕಡೆ ಹೋಗಬೇಕಾದ ಸ್ಥಿತಿ ಇದೆ. ಶವಾಗಾರಗಳ ಸಮಸ್ಯೆ Bagalakote ಯಲ್ಲಿ ಮಾತ್ರ ಇಲ್ಲ, Belagavi, ಚಿಕ್ಕೋಡಿ, ಧಾರವಾಡದಲ್ಲೂ ಇದೆ. Bagalakote ಜಿಲ್ಲೆಯಲ್ಲಿ ನಲವತ್ತ ಎಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ. ಅದರಲ್ಲಿ ಮೂವತ್ತ ಎರಡು ಕಡೆ ಪೋಸ್ಟ್ ಮಾರ್ಟಂ ಕಟ್ಟಡಗಳಿವೆ, ಹದಿನಾರು ಕಡೆ ಇಲ್ಲ. Belagavi ಜಿಲ್ಲೆಯಲ್ಲಿ ಒಟ್ಟು ಐವತ್ತ ಒಂಬತ್ತು ಪಿ ಎಚ್ ಸಿ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದು, ಅದರಲ್ಲಿ ಕೇವಲ ಹದಿನಾರು ಕಡೆ ಮಾತ್ರ ಶವಾಗಾರ ಇದೆ. ಬಾಕಿ ಉಳಿದ ನಲವತ್ತ ಮೂರು ಕಡೆ ಮರಣೋತ್ತರ ಪರೀಕ್ಷಾ ಕೇಂದ್ರ ಇಲ್ಲ. ಹಾಗೆ ಚಿಕ್ಕೋಡಿಯಲ್ಲಿ ಎಂಬತ್ತು ಪಿ ಎಚ್ ಸಿಗಳಿದ್ದು, ಇದರಲ್ಲಿ ಇಪ್ಪತ್ತ ಮೂರು ಕಡೆಗಳಲ್ಲಿ ಮಾತ್ರ ಶವಾಗಾರವಿದೆ. ಇನ್ನು ಐವತ್ತ ಏಳು ಕಡೆ ಶವಾಗಾರವೇ ಇಲ್ಲ.
ಧಾರವಾಡದಲ್ಲಿ ಐವತ್ತ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದ್ದು ಕೇವಲ ಇಪ್ಪತ್ತು ಕಡೆ ಶವಾಗಾರಗಳಿವೆ. ಮೂವತ್ತ ಮೂರು ಕಡೆ ಮರಣೋತ್ತರ ಪರೀಕ್ಷಾ ಕೇಂದ್ರಗಳಿಲ್ಲ. ಬಳ್ಳಾರಿಯಲ್ಲಿ ಇಪ್ಪತ್ತ ಒಂಬತ್ತು ಪಿಎಚ್ಸಿ ಕೇಂದ್ರಗಳಿದ್ದು ಈ ಪೈಕಿ ಎಂಟು ಕಡೆ ಶವಾಗಾರಗಳಿವೆ. ಇಪ್ಪತ್ತ ಒಂದು ಕಡೆ ಮರಣೋತ್ತರ ಪರೀಕ್ಷಾ ಕೇಂದ್ರಗಳೇ ಇಲ್ಲ.
ಏನು ಉತ್ತರ ಕರ್ನಾಟಕದ ಪ್ರಮುಖವಾಗಿ ಹೇಳಬೇಕಂತಂದರೆ ಏನು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಬಹುತೇಕ ಕಡೆ ಮರಣೋತ್ತರ ಪರೀಕ್ಷೆ ಏನು ಕೊಠಡಿನೇ ಇಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ Bagalakote ಯಲ್ಲಿನ ಸ್ಥಿತಿಗತಿ ಹೇಗಿದೆ, ಇಲ್ಲಿ ಎಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ, ಎಷ್ಟರಲ್ಲಿ ಮರಣೋತ್ತರ ಪರೀಕ್ಷೆ ಕೊಠಡಿ ಇಲ್ಲ, ಅದರ ಬಗ್ಗೆ ಏನು ಮಾಹಿತಿ ಕೇ ಏನು ಪಡೆಯೋಣ. ನಮ್ಮ ಜೊತೆ ಡಿ ಎಚ್ ಅವರಿದ್ದಾರೆ. ಸರ್, ಈಗ Bagalakote ಜಿಲ್ಲೆಯಲ್ಲಿ ಟೋಟಲಿ ಒಟ್ಟು ಎಷ್ಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ ಮತ್ತು ಶವಾಗಾರದ ಕೊರತೆ ಎಷ್ಟಕ್ಕಿದೆ ಅಂತ?
Bagalakote ಜಿಲ್ಲೆಯಲ್ಲಿ ನಲವತ್ತೆಂಟು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದೆ. ಇದರಲ್ಲಿ ಮೂವತ್ತೆರಡು ಕಡೆ ಪ್ರಾ ಶವಾಗಾರ ಪರೀಕ್ಷೆ ಮಾಡುವಂಥ ಕೊಠಡಿಗಳಿದ್ದಾವೆ, ಹದಿನಾರರಲ್ಲಿ ಇಲ್ಲ. ಅದೇನು ಅಂದರೆ non twenty four bar seven ಅಂತ ಹೇಳ್ತೀವಿ. ಅಂಥ ಪಿ ಎಚ್ ಸಿಗಳಲ್ಲಿ ಹತ್ತು ಪಿ ಎಚ್ ಸಿಗಳಲ್ಲಿ ಇಲ್ಲ, ಟೋಟಲಿ ಒಟ್ಟು ಹದಿನಾರು ಪಿ ಎಚ್ ಸಿಗಳಲ್ಲಿ ಇಲ್ಲ.
ಮತ್ತೊಂದು ಅಚ್ಚರಿ ಅಂದ್ರೆ Bagalakote ಒಂದೇ ಜಿಲ್ಲೆಯಲ್ಲಿ ಕಳೆದ ಹನ್ನೆರಡು ತಿಂಗಳಿನಲ್ಲಿ ಆರು ಮೃತದೇಹಗಳ ಮರಣೋತ್ತರ ಪರೀಕ್ಷೆಯನ್ನ ಬಯಲಲ್ಲೇ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಧಾರವಾಡದಲ್ಲಿ ಇಪ್ಪತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಐವತ್ತು ವರ್ಷದ ಹಿಂದೆ ನಿರ್ಮಾಣ ಮಾಡಲಾಗಿದೆಯಂತೆ. ಆದ್ರೆ ಹೊಸದಾಗಿ ಆಗಿರುವ ಕಡೆ ಸೂಕ್ತ ಸೌಲಭ್ಯಗಳು ಇಲ್ಲ ಅನ್ನೋ ಮಾಹಿತಿ ಇದೆ. ಬಳ್ಳಾರಿಯ ಸಿದ್ದಮ್ಮನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಶವಾಗಾರ ಬೇಲಿಪಾಲಾಗಿದೆ.
ಬಳ್ಳಾರಿಯ ಜಿಲ್ಲೆಯ ಬಳ್ಳಾರಿ ತಾಲೂಕಿನ ಸಿದ್ದಮ್ಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂಭಾಗದಲ್ಲಿದ್ದೇವೆ. ಈ ಆರೋಗ್ಯ ಕೇಂದ್ರದಲ್ಲಿ ಶವಗಾರದ ಅಂದರೆ ಮರಣೋತ್ತರ ಪರೀಕ್ಷೆಯ ಸಂಬಂಧಪಟ್ಟಿರ್ತಕ್ಕಂಥ ಕೊಠಡಿ ವ್ಯವಸ್ಥೆ ಇಲ್ಲ.
ವಿಜಯಪುರ ಜಿಲ್ಲೆಯಲ್ಲಿ ಅರವತ್ತ ಒಂದು ಗ್ರಾಮೀಣ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ. ಅರವತ್ತ ಒಂದು ಗ್ರಾಮೀಣ ಸಮುದಾಯ ಆರೋಗ್ಯ ಕೇಂದ್ರಗಳ ಪೈಕಿ ಮೂವತ್ತ ಒಂದರಲ್ಲಿ ಶವಾಗಾರ ಇವೆ. ಇತರೆ ಮೂವತ್ತು ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಶವಾಗಾರ ಇಲ್ಲ. ಶವಾಗಾರಗಳು ಅಂದ್ರೆ ಹೇಗಿರ್ಬೇಕು, ಅಲ್ಲಿ ಏನೆಲ್ಲ ವ್ಯವಸ್ಥೆ ಇರಬೇಕು ಅಂತೀರಾ? ಅದನ್ನ ಎಳೆ ಎಳೆಯಾಗಿ ತೋರಿಸ್ತೇವೆ ನೋಡಿ. ಶವಾಗಾರದಲ್ಲಿ ಮುಖ್ಯವಾಗಿ ಶವ ಇಡುವ ಕಟ್ಟೆ ಇರಬೇಕು. ರಕ್ತ, ನೀರು ಹಾಗೂ ದ್ರವರೂಪದ ವಸ್ತು ಚರಂಡಿಗೆ ಹೋಗೋಕೆ ವ್ಯವಸ್ಥೆ ಇರಬೇಕು. ಶವಾಗಾರದ ಕೊಠಡಿಯಲ್ಲಿ ನೆರಳು, ಬೆಳಕು, ಗಾಳಿ ಇರಬೇಕು. ಕೊಠಡಿಯ ಕಿಟಕಿಗಳಲ್ಲಿ ಎಕ್ಸಾಸ್ಟ್ ಫ್ಯಾನ್ಗಳು ಅಳವಡಿಸಿರಬೇಕು. ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರಬೇಕು. ಮೃತದೇಹದ ಭಾಗ ಇಡೋಕೆ ಕಂಪಾರ್ಟ್ಮೆಂಟ್ ಇರಬೇಕು. ವೈದ್ಯ ಸಹಾಯಕನಿಗಾಗಿ ಬಟ್ಟೆ ಬದಲಾಯಿಸುವ ರೂಮ್ ಇರಬೇಕು. ಕೈ ತೊಳೆಯೋಕೆ ವಾಶ್ ಬೇಸನ್, ಶೌಚಾಲಯ, ಶವ ಇಡೋದಕ್ಕೆ ಕೋಲ್ಡ್ ಸ್ಟೋರೇಜ್ ವ್ಯವಸ್ಥೆ, ಶವ ಪರೀಕ್ಷೆ ವಸ್ತು, ಜನರೇಟರ್ ವ್ಯವಸ್ಥೆಯೂ ಇರಬೇಕು.
ಪೋಸ್ಟ್ ಮಾರ್ಟಮ್ ರೂಮ್ನಲ್ಲಿ ನಮ್ಮದು ಮುಖ್ಯವಾಗಿ ಇರ್ತಕ್ಕಂಥದ್ದು ಒಂದು police room, attenders room, post mortem room, cold storage room ಮತ್ತು ಆರ್ ವಿಸರ ಆರ್ಗನ್ಸ್ಗಳನ್ನು ಕಲೆಕ್ಟ್ ಸೇಫಾಗಿ ಮಾಡಿಡೋದಕ್ಕೆ ಸ್ಟೋರೇಜ್ ರೂಮು. ಆಮೇಲೆ ಜನ್ರೇಟರ್ ರೂಮು, ಇಪ್ಪತ್ನಾಲ್ಕು ತಾಸು ಜನ್ರೇಟರ್ ವ್ಯವಸ್ಥೆ ಇದೆ. ಮತ್ತು ಪಬ್ಲಿಕ್ಕಿಗಾಗಲಿ ಡಾಕ್ಟರ್ಸಿಗಾಗಲಿ ಇಲ್ಲಿ ಟಾಯ್ಲೆಟ್ದು ವ್ಯವಸ್ಥೆ ಇದೆ, ಅದನ್ನು ಸಹಿತ ಇಲ್ಲಿ ಮಾಡಿದ್ದಾರೆ. ಅಲ್ಲಿ ಟ್ಯೂಬ್ಲೈಟ್ಗಳ ವ್ಯವಸ್ಥೆ ಆರರಿಂದ ಎಂಟು ನೀವು ನೋಡ್ತಾ ಇರ್ಬೋದು, ಆರರಿಂದ ಎಂಟು ಟ್ಯೂಬ್ಲೈಟ್ಗಳ ವ್ಯವಸ್ಥೆ ಇದೆ. ಎಕ್ಸಾಸ್ಟ್ ಫ್ಯಾನ್ಗಳು ಇಲ್ಲಿ ಏನ ಒಂದು ವಾಸನೆ ದುರ್ವಾಸನೆ ಆದರೂ ಸಹಿತ ಅದನ್ನೆಲ್ಲ ಹೊರಗೆ ಕಳಿಸುವಂಥ ಒಂದು ಎಕ್ಸಾಸ್ಟ್ ಫ್ಯಾನಿನ ವ್ಯವಸ್ಥೆ ಇದೆ. ಆಮೇಲೆ ಲೈಟು, ಗಾಳಿ, ಬೆಳಕು ಈ ಎಲ್ಲದರದ ಒಂದು ಸಮರ್ಪಕ ವ್ಯವಸ್ಥೆ ಪೋಸ್ಟ್ಮಾರ್ಟಮ್ ರೂಮ್ನಲ್ಲಿ ಬೇಕಾಗುತ್ತೆ, ಅದು ಇದೆ ಇಲ್ಲಿ. ಈ ಒಂದು ಈ ಒಂದು ಪೋಸ್ಟ್ಮಾರ್ಟಮ್ ಮಾರ್ಟಿಸನ್ ಮಾಡುವಂಥ ಒಂದು ಸಂದರ್ಭದಲ್ಲಿ ರಕ್ತ ಬರುತ್ತೆ, ಅದರಲ್ಲಿ ಯಾವುದಾದ್ರೂ ಲಿಕ್ವಿಡ್ಸ್ಗಳು, ಬಾಡಿ ಫ್ಲೂಯಿಡ್ಸ್ ಅಂತೀವಲ್ಲ, ಅವುಗಳು ಚೆಲ್ಲಾಡ್ತವೆ. ಅವು ಚೆಲ್ಲಾಡ್ಲಾರ್ದಂಗೆ ಚೆಲ್ಲಾಡಿದರೂ ಕೂಡ ಅವುಗಳು ಡ್ರೈನ್ ಆಗುವಂಗೆ ಡ್ರೈನೇಜ್ ಸಿಸ್ಟಮ್ ಇದೆ ನಮ್ಮಲ್ಲಿ, ಡ್ರೈನೇಜ್ ಸಿಸ್ಟಮ್. ಅದರ ಜೊತೆಗೆ ನಾವು ಸೋಡಿಯಂ ಹೈಪೋಕ್ಲೋರೈಟ್ ಅನ್ನುವಂಥ ಒಂದು ಸೊಲ್ಯೂಷನ್ ಇರ್ತದೆ, ಅದು ಆ ಬಯೋಮೆಡಿಕಲ್ ಹೆಜಾರ್ಡ್ಸ್ ಆಗಬಾರ್ದು ಪಬ್ಲಿಕ್ಕಿಗೂ ಅಂಥೇಳಿ ಆ ಡ್ರೈನೇಜ್ ಸಿಸ್ಟಮಲ್ಲಿ ಅದು ಹೋಗುವಂಗೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀವಿ. ಆ ಸೋಡಿಯಂ ಹೈಪೋಕ್ಲೋರೈಟ್ ಸೊಲ್ಯೂಷನ್ ಆ ಬ್ಲಡ್ ಗಿಡ್ಡ ಜೊತೆಗೆ ನಾವು ಹೋಗೋದ್ರಿಂದ ಅದು ಯಾವುದೇ ರೀತಿಯ ಮನುಷ್ಯರ ಮೇಲೆ ದುಷ್ಪರಿಣಾಮ ಬೀರೋದಿಲ್ಲ.
ಶವಾಗಾರಗಳಲ್ಲಿ ಈ ವ್ಯವಸ್ಥೆಗಳು ಇರಲೇಬೇಕು ಅನ್ನೋದಕ್ಕೆ ಒಂದಿಷ್ಟು ಕಾರಣಗಳೂ ಇದೆ. ಯಾವುದೇ ಒಬ್ಬ ವ್ಯಕ್ತಿ ಅನುಮಾನಾಸ್ಪದವಾಗಿ ಮೃತಪಟ್ಟರೆ ಅದಕ್ಕೆ ನಿಖರ ಕಾರಣ ಕೊಡೋದೇ ಮರಣೋತ್ತರ ಪರೀಕ್ಷಾ ವರದಿ. ಹೀಗಿರೋವಾಗ ಒಂದು ಮೃತಪಟ್ಟ ವ್ಯಕ್ತಿಯ ಊರಿನಿಂದ ಶವಾಗಾರ ಹತ್ತಿರ ಇದ್ರೆ ಓಕೆ, ಆದ್ರೆ ಪ್ರಾಥಮಿಕ ಕೇಂದ್ರವಿತ್ತು ಅಲ್ಲಿಂದ ಇನ್ನೊಂದು ಕಡೆ ಹೋಗುವಷ್ಟರಲ್ಲಿ ವ್ಯಕ್ತಿಯ ದೇಹದಲ್ಲಿ ಒಂದಿಷ್ಟು ಬದಲಾವಣೆಗಳು ಆಗುತ್ತವೆ. ಆಗ ವೈದ್ಯರಿಗೂ ನಿಖರ ಕಾರಣ ಹುಡುಕೋಕೆ ಕಷ್ಟ ಆಗತ್ತೆ. ಹೀಗಾಗಿ ಪ್ರತಿ ಪಿ ಎಚ್ ಸಿ ಅಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮರಣೋತ್ತರ ಪರೀಕ್ಷಾ ಕೇಂದ್ರ ಇರಬೇಕಾಗಿದೆ.